ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅನಂತಪುರದಲ್ಲೊಂದು ಅಚ್ಚರಿ ನಿಗೂಢ ಬೋರ್ವೆಲ್. ಬೆಳಗಾವಿ ಜಿಲ್ಲೆ ಕಾಗವಾಡ ವಿಧಾನಸಭಾ ವ್ಯಾಪ್ತಿಯ ಅನಂತಪುರ ಗ್ರಾಮದಲ್ಲಿ ಅಚ್ಚರಿಯ ಘಟನೆ ನಡೆದಿದೆ. ಅನಂತಪುರ ಗ್ರಾಮದ ರೈತ ವಿಜಯ ಅಪ್ಪಣ್ಣ ಗುಜರೆ ಎಂಬುವವರ ಗದ್ದೆಯಲ್ಲಿದ್ದ ಬೋರ್ವೆಲ್ ಯಾವುದೇ ಇಂಧನ, ಸೌರಶಕ್ತಿ, ವಿದ್ಯುತ್ ಬಳಕೆಯಾಗದೆ ಸುಮಾರು ನೂರು ಅಡಿ ಬಾನೆತ್ತರಕ್ಕೆ ನೀರು ಚಿಮ್ಮುತ್ತಿದೆ. ಈ ವಿಸ್ಮಯಕಾರಿ ಘಟನೆಗೆ ಜನರು ಅಚ್ಚರಿಗೆ ಒಳಗಾಗಿದ್ದಾರೆ. ರೈತನ ಜಮೀನಿನಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ಸುಮಾರು ಮುನ್ನೂರು ಅಡಿ ಆಳಕ್ಕೆ ಬೋರ್ವೆಲ್ ಕೊರೆಸಲಾಗಿತ್ತು. ಸಾಕಾಗುವಷ್ಟು ನೀರು ಕೂಡ ದೊರೆತಿತ್ತು. ಈ ಬೋರ್ವೆಲ್ ಗಾಳಿಯ ಒತ್ತಡದಿಂದ ಸುಮಾರು ಹದಿನೈದು ನಿಮಿಷಗಳ ಕಾಲ ಆಕಾಶದೆತ್ತರಕ್ಕೆ ನೀರು ಚಿಮ್ಮುತ್ತಿದೆ. ಈ ಬೋರ್ವೆಲ್ನಿಂದ ಉಳಿದ ನೂರಾರು ರೈತರ ಬೋರ್ವೆಲ್ಗಳಿಗೆ ಅಂತರ್ಜಲ ಕಾಯ್ದುಕೊಳ್ಳಲು ಉಪಯುಕ್ತವಾಗಿದೆ. ಕಾರಣ ಈ ಬೋರ್ವೆಲ್ನಲ್ಲಿದ್ದ ನೀರು ಇನ್ನುಳಿದ ರೈತರ ಬೋರ್ವೆಲ್ಗಳಿಗೂ ನೀರು ಒದಗಿಸುತ್ತದೆ ಎಂದು ಸ್ಥಳೀಯ ರೈತರು ಅಚ್ಚರಿ ಸಂಗತಿಯನ್ನ ಹೇಳಿದ್ದಾರೆ. ಒಟ್ಟಾರೆ ಪ್ರಕೃತಿ ವಿಸ್ಮಯದ ಮುಂದೆ ಎಲ್ಲವೂ ನಿಗೂಢವಾಗಿರುತ್ತದೆ. ಬೋರ್ವೆಲ್ನ ಅಚ್ಚರಿ ಸಂಗತಿಯನ್ನ ನೋಡಲು ಜನ ಮುಗಿ ಬೀಳುತ್ತಿದ್ದು ರೈತ ವಿಜಯ ಸಂತಸ ವ್ಯಕ್ತಪಡಿಸಿದ್ದಾರೆ.
ಅಪ್ಪನ ಗುಜರಿ ಬೋರ ಮುನ್ನೂರು ಫೂಟ ಹೊಡೆದದ ರೀ. ಮೊದಲು ನೀರು ಇದ್ದಿದ್ದಿಲ್ಲ ರೀ. ಒಂದು ಅಚಾನಕ ಹಳ್ಳಕ್ಕೆ ನೀರು ಬಂದವು ರೀ. ಹಳ್ಳಕ್ಕೆ ನೀರು ಬರೋಣ ನಾವು ಒಂದು ಸ್ವಲ್ಪ ಮೋಟ್ರ್ ಹಚ್ಚಿ ನೀರು ಬಿಟ್ಟಿವಿ ರೀ. ಅದಕ್ಕೆ ಸಕ್ಸಸ್ ಆಗಲಿಲ್ಲ. ಅಡ್ಡ ಕೇಶಿಂಗ್ ಹಾಕಿ ಮುಚ್ಚಿ ಹಳ್ಳದ ನೀರು ಬಾಯ ಬಂದು ಬಾಯ ನೀರು ಬೋರಿಗೆ ಬಿಟ್ಟಿವಿ ರೀ. ನಮ್ಮೊಂದು ಇಲ್ಲಿ ಒಂದು ಐವತ್ತು ನೂರು ಬೋರ್ ಅದಾವ ರೀ. ಅವು ಬೋರ್ ಎಲ್ಲ ಒಂದು ನಾಲ್ಕು ತಾಸಿನಾಗ ಚಾರ್ಜ್ ಆದವು ರೀ. ಒಂದು ತಿಂಗಳು ನೀರು ಹೋದ ಬಳಿಕ ಒಂದು ವರ್ಷ ತನಕ ನೀರು ಕಮ್ಮಿ ಬೀಳಿಲ್ಲ ರೀ. ಈಗಾಗಲೇ ನಾವು ಇದೇ ಪ್ರಕಾರ ನೀರು ಬಂದ ಬಳಿಕ ಹಳದ ನೀರೆಲ್ಲ ಬೋರ್ನ್ಯಾಗ ಬಿಡೋಣ. ಕಂಪ್ಲೀಟ್ ನಮ್ಮ ಬೋರ್ಗಳೆಲ್ಲ ಸಕ್ಸಸ್ ಆಗ್ಯಾರ. ಒಂದು ನೂರು ಬೋರ. ಅದಕ್ಕೆ ಒಂದು ತಿಂಗಳು ನೀರು ಹೋದವು ಅಂದ್ರೆ ಹನ್ನೊಂದು ತಿಂಗಳು ನೀರು ನಮ್ಗೆ ಅಮಾದಾನ ಇರ್ತಾವೆ ರೀ. ಆಮೇಲೆ ಹಳದ ನೀರು ಬರೋದು ಅಟ್ಟ ನೋಡ್ಲತ್ತೀವಿ ರೀ. ಈಗಾಗಲೇ ಸರ್ಕಾರ ಕೆನಾಲ್ ನೀರು ಬಿಟ್ಟೈತ್ರಿ. ಆ ಕೆನಾಲ್ ನೀರ ಈಗ ಒಳಗೆ ಹೊಂಟಾವ್ರಿ. ಕೆನಾಲ್ ನೀರಿನಿಂದನ ನಮ್ಗೆ ಸಕ್ಸಸ್ ಆಗೈತ್ರಿ. ಮೇಲ್ಮಳಿಲಿಂದ ಹಳ್ಳ ಹರಿ ಇನ್ನೂ ಬಂದಿಲ್ರಿ. ಈಗ ಕೆನಾಲ್ ನೀರ ಬಂದದ್ದು ನೀರು ಅದಾವ್ರಿ. ಅದಕ್ಕೆ ಅವು ನೀರು ಈಗ ಒಂದು ತಿಂಗಳಾಯ್ತು ಹೊಂಟಾವ್ರಿ. ಈಗ ಆಗಲೇ ತುಂಬುತ್ತಾ ಬಂದೈತ್ರಿ. ಅದೊಂದು ಸ್ವಲ್ಪ ನಮಗೆ ಏನು ಸಕ್ಸಸ್ ಆಗೈತಿ ಅಂದ್ರೆ ಅದು ಒಂದು ಸ್ವಲ್ಪ ಹೋಲಿಗೆ ನೀರು ಬಾರಡಿ ಹಚ್ಚಿ ಬಂದ್ ಮಾಡಿದ್ವಿ ಅಂದ್ರೆ ಏರ್ ಬರ್ತೈತ್ರಿ. ಅದು ಏರ್ ಬಂದು ಓಪನ್ ಆಯ್ತು ಅಂದ್ರೆ ಮತ್ತೆ ನೀರು ಸ್ಪೀಡ್ ನಾಲ್ಕು ದಿವ್ಸ ಜಗ್ಲಕ್ ಶುರು ಮಾಡ್ತೈತ್ರಿ.
ಎಷ್ಟು ಫುಟ್ ಹೋಗತ್ರಿ ಮೇಡಮ್?
ಹಾ, ಅದು ಮುನ್ನೂರು ಫೂಟ್ ಹೋಗ್ತೈತ್ರಿ. ಮುನ್ನೂರು ಫೂಟ್ ತುಂಬ್ಕೋ ತುಂಬ್ಕೋ ತುಂಬ್ಕೋತ ಏಕದಮ್ ಪ್ಯಾಕ್ ಆಯ್ತು ಅಂದ್ರೆ ಮುಂದೆ ಹೋಗುದು ಬಂದ್ ಆಗ್ತೈತ್ರಿ. ನಮ್ಮ ಬೋರ್ಗಳೆಲ್ಲ ಕಂಪ್ಲೀಟ್ ನೀರು ಸಾಕಷ್ಟು ನೀರು ಆಗ್ತಾವ್ರಿ. ಎಲ್ಲ ಮ್ಯಾಲ ಬರ್ತಾವ್ರಿ. ಒಂದು ಒಂದು ತಿಂಗಳು ನೀರು ಹೋದವು ಅಂದ್ರೆ ಒಂದು ವರ್ಷ ತನ ನೀರು ಸಾಕಷ್ಟು ನೀರು.
ಈಗ ನೀ
ಅದು ನಾವು ಏನು ಮಾಡಿದ್ವಿ ರೀ, ಅಲ್ಲಿದ ಒಂದು ಬೋರ್ ಎಂಟಿ ಇತ್ರಿ. ಅದರ ಬಾವಿ ಒಳದ ಒಂದು ಹಿಂಗ ಒಂದು ಇಪ್ಪತ್ತು ಫೂಟ ಹರಿದಿವ್ರಿ. ಅದನ್ನ ಹರಿದ ಅಡ್ಡ ಕೇಸಿಂಗ್ ಹಾಕಿದ್ವಿ ರೀ. ಅಡ್ಡ ಕೇಸಿಂಗ್ ಆ ಬೋರ್ಕ ಜಾಯಿಂಟ್ ಮಾಡಿದ್ವಿ ರೀ. ಜಾಯಿಂಟ್ ಮಾಡಿ ಹಳದ್ ನೀರ ಬಾಯಾಗ ಬಂದ್ರೆ ಬಾಯ ನೀರು ಅಡ್ಡ ಕೇಸಿಂಗ್ ಬಂದ ಸತತ ಇಪ್ಪತ್ನಾಲ್ಕು ತಾಸು ರಾತ್ರಿ ಹಗಲು ಒಂದು ತಿಂಗಳು ಹೋಗ್ತಾವ್ರಿ ನೀರು ಅದ್ರಾಗ.
ಅಷ್ಟು
ಎಲ್ಲ ಒಳಗೆ ಕಂಪ್ಲೀಟ್ ಒಂದು ಹತ್ತು ಹತ್ರ ಒಂದು ನಾಲ್ಕು ಮೋಟ್ರ್ ನೀರು ಹೋಗ್ತಾವ್ರಿ.
ಅಂದ್ರೆ ಅಂತರ್ಜಲ ಅದು ನೀರು ತಮ್ಮ ತಮ್ಮ ವಿಚಾರ
ಏನೈತೆ ಅಂತ ಗೊತ್ತ ಹೋಗ್ತಿವ್ರಿ ಹೋಗ್ತಾವ ಬಿಡಂಗ್ ಬಿಟ್ಟಿವ್ರಿ. ಮುಂದೆ ಒಂದು ನಾಲ್ಕು ತಾಸು ಆದ ನಂತರ ನಮ್ಮ ಇದು ಮುನ್ನೂರ ಐವತ್ತು ಫುಟ್ ಹೊಡೆದಿದ್ರಿ.
ಎಷ್ಟು ಫೂಟ್ ಆಳ ಇದೆ?
ಮುನ್ನೂರು ಫುಟ್ಕ ಪದ್ರ ಬಿದ್ದತ್ರಿ. ಒಂದು ನಲ್ವತ್ತು ಫೂಟ್ ಫಳ ಐತ್ರಿ ಪದ್ರ. ಆ
ಹೆಂಗ ನಲವತ್ತು ಫೂಟ್ ಅಂದ್ರೆ ಯಾವ ರೀತಿ ಹೆಂಗೆ ಹೇಳ್ತೀರಿ ನೀವು?
ಅದು ಈಗ ಬೋರ್ ಬಿಡಾಗ್ರಿ ಅಲ್ಲಿ ಕತ್ತರಿಸ್ತ್ಯಾನ್ ನೋಡ್ರಿ, ಎಕ್ದಮ್ ಫಳ ಐತ್ರಿ.
ಹಾಂ,
ಹೊಳ್ಳ ಐತ್ರಿ ಅದು
ಎರಡು ಪೈಪ್ಗಳು ಎಕ್ದಮ್ ಓಪನ್ದಾಗ ಹೋದ್ರಿ,
ಒಳಗ್ ಕುಲ್ಲ
ಫ್ರೀಯಾಗಿ ಹೋಗಿದಾವ.
ಫ್ರೀ ಆಗಿ ಹೋದ್ರಿ. ಮುಂದೆ ಕಸರನು ಬರ್ಲಿಲ್ಲ, ಹವಾನು ಬರ್ಲಿಲ್ಲ, ನೀರು ಬರ್ಲಿಲ್ರಿ. ಮುಂದೆ ಅದ ಮೋಟ್ರ್ ಬಿಟ್ಟಿವ್ರಿ. ಒಂದ್ ಒಂದ್ ಎರಡು ದಿನ ನಡೀತ್ರಿ, ಮುಂದೆ ನೀರು ಬರ್ಲಿಲ್ರಿ. ಅದು ಬರ್ಲಾಗಣ ಇಲ್ಲ ಅಂತ ಬಿಟ್ಟಿವ್ರಿ. ಸದಾನ್ ಸದ ಈ ಹಳದ ನೀರು ಬಿಟ್ಟು ನೋಡೋನು ಏನಾರೇ ಮುಂದೆ ನಮಗೆ ಸ್ಟಾಕ್ ಆಗಿ ಅನುಕೂಲ ಆಗ್ತೈತೆ ಅಣ್ಣ, ನಮ್ಗೆ ಅನುಕೂಲ ಆಗೈತೆ. ಈಗ ಒಂದ್ ನೂರು ಬೋರ್ ಅದಾವ್ರಿ ಕಮ್ಮಿ ಅಂದ್ರ ಸೇಮ್ ರೀ.
ಈ ಪಕ್ಕದಾಗ ಎಷ್ಟು ಆ ಆ ಬೋರ್
ಇದ್ರದ ಇದ್ರದ ಕನೆಕ್ಷನ್ ರೀ.
ಐತ್ರಿ ಅದು
ಒಂದರಿಂದ ಒಂದು
ಇಲ್ಲಿ ನೀರ್ ಬಿಟ್ಟು ಅಂದ್ರೆ ಅಲ್ಲಿ ಹವಾ ಪಾಸ್ ಆಗ್ಲಕ್ ಶುರು ಮಾಡ್ತಾರ ನೋಡ್ರಿ.
ಎಷ್ಟು ಫೂಟ್
ಒಂದ್ ನೂರ್ ಅದಾವ್ರಿ, ಒಂದ್ ದೋನ್ಶೆ ಫುಟ್ ಅದಾವ್ರಿ, ತೀನ್ಶೆ ಫುಟ್ ಅದಾವ, ಪಾಂಚೆ ಫುಟ್ ಅದಾವ್ರಿ, ಹಜಾರ್ ಫುಟ್ ಅದಾವ್ರಿ, ಒಂದ್ ಕಿಲೋಮೀಟರ್ ಅದಾವ್ರಿ, ಎರಡು ಕಿಲೋಮೀಟರ್ ಅದಾವ್ರಿ. ಇವೆಲ್ಲಾ ಕಡೆ ಸಕ್ಸಸ್ ಆಗ್ತೈತ್ರಿ.
ಅಷ್ಟು ಇದು ಒಂದ್ ನೀರಾವರಿ.
ಬೋರ್ಲೇನ ಎಲ್ಲ ಕನೆಕ್ಷನ್ ಆಗ್ತದ್ರಿ, ಎಲ್ಲ ಒಂದ್ ಕನೆಕ್ಷನ್ ಆಗ್ತದ್ರಿ.
ಹ್ಮ್ ಹ್ಮ್
ಆ ಇಷ್ಟು ಕೆಟ್ಟ ಹವಾ ಬರ್ತದ್ರಿ, ಅದ ಖಾಲಿ ಹವಾ ಮೋಟರ್ದಾಗ್ರಿ ಬರ್ರ ನೋಡ್ರ ಟೋಪಿಗೆ ಸಗಟ ಹಾರಿ ಹೋಗ್ತದ್ರಿ, ಅಟ್ ಹವಾ ಬರ್ತದ್ರಿ.
ಮೋಟರ್ ಸೈಕಲ್ ಕಿತ್ತು ಹೋಗ್ಯಾವ್ರಿ ಒಮ್ಮೆ.
ಹಾ ಇಟ್ಟು ಬರ್ತದ್ರಿ. ಅದಕ್ಕೆ ಈಗಾಗಲೇ ಅದು ನಮ್ಗೆ ಭಾಳ ಸಕ್ಸಸ್ ಆಗೈತಿ.
ಇನ್ನೊಂದ್ ಸ್ವಲ್ಪ
ಈಗ ಒಂದ್ ಬೇಕಂದ್ರೆ ಏನಾಗೈತ್ರಿ, ಒಂದ್ ಹಳ್ಳಕ ಬಂದರ್ ಕಟ್ಟಿ ಸ್ಟಾಕ್ ಮಾಡಿತಂದ್ರ ನೀರ ಕಂಟಿನ್ಯೂ ಹೋಗ್ತಾವ್ರ ಅದ್ರಾಗ.
ಬಂದರ್ಬೇಕಾಗಿ ಮ್ಯಾಗ ನೀರ್ ಬಿಡಂದ್ರ ಅವಂಗ ಸ್ಟಾಕ್ ಬೇಕಾಗಿ
ಇದು ಇದು ಇನ್ನು ಉಳಿದು ರೈತರ ಜಮೀನು ಅದಾವ.
ನಮ್ಮ ಜಮೀನಲ್ಲಿ ಐತ್ರಿ, ಜಮೀನಲ್ಲಿ ಅದಾವ್ರಿ ಎಲ್ಲಾರು ಅವ್ರವ್ರ ಇಷ್ಟಪಟ್ಟಿ ಒಳಗ ಜಮೀನ್ ಅದಾವ್ರಿ.
ಹಾ
ಅದ್ರ ಸರ್ಕ್ಯುಲೇಷನ್ ಎಲ್ಲಕ್ಕೂ ಸಪ್ಲೈ ಐತ್ರಿ.
ಸಪ್ಲೈ
ಊರಿಗೆ ಹೋಗಂಗಿಲ್ರಿ ನೀರ್.
ಹಾ
ಇಲ್ಲೇ ಇದೇ ಏರಿಯಾದಾಗ ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ದಾಗ ನೀರ್ ಎಲ್ಲ ಸಪ್ಲೈ ಆಗ್ತೈತ್ರಿ.
ಇದು ಒಂದು ಎರಡು ಎರಡು ಕಿಲೋಮೀಟರ್ ತನ ಮಹೇಶ್ ಸ್ವಾಮಿ ಎರಡು
ಇವತ್ತು ಇದನ್ನ ಮುಂದುವರ್ಸ್ ಕಲ್ಪಿಸಬೇಕು.
ಕಾಯ್ಕೊಂಡೈತ್ರಿ ಅದು ಕಲ್ಸಿರ್ಬೇಕು ಅಂತ ನೆನ್ತೈತ್ರಿ.
ಹ್ಮ್ ನಿಮ್ಮ ಪೂರ್ತಿ ಹೆಸರು?
ಅದಕ್ಕೆ ನಮಸ್ಕಾರ. ಹಾ, ನಂದ ವಿಜಯ್ ಅಪ್ಪನ ಗುಜರಿ.
ಇವ್ರದ್ ಬಿಟ್ಟು ನಮ್ಮದು ಐತ್ರಿ, ಒಂದ್ ಕಿಲೋಮೀಟರ್ ಮುಂದೆ ಐತ್ರಿ ನಮ್ಮ ಜಮೀನು.
ಈ ಬೋರ್ದಿಂದ ತಮ್ಮ ನೀರಾವರಿ ಆಗೈತಿ.
ಹ್ಞೂ ರೀ ರೀ ಅಲ್ಲಿ ಹವಾ ಬರ್ಲಾಕ್ ಶುರು ಮಾಡ್ತೈತ್ರಿ.
ಹ್ಮ್ ಹ್ಮ್
ಹವಾ ಬಿಡೋಡ್ಲೆ ನಮ್ಮ ಮೋಟ್ರ್ ಚಾಲು ಮಾಡಿದ್ರೆ ನಮ್ಮ ಬರ್ಲಾಕ್ ಶುರು ಮಾಡ್ತಾವ್ರಿ ನೀರು.
ಹ್ಮ್
ನಮ್ಮದ ಇಪ್ಪತ್ತೈದು ಎಕರೆ ಜಮೀನ್ ರೀ.
ಹ್ಮ್
ಅದ್ರಾಗ ಎಲ್ಲ ಒಂದ್ ಹತ್ತು ಬೋರ್ ಅದಾವ್ರಿ. ಅವು ಹತ್ತು ಬೋರ್ಗಳಿಗೆಲ್ಲ ನೀರ್ ಬರ್ತಾವ್ರಿ ಬರ್ತಾವ್ರಿ ಹವಾ.
ತಮ್ಮ ಖಾತೆ ಬಿಡೋದು.
ಕಲಕ ನೀರು ಸಕಟ ಬರ್ತಾವ್ರಿ.
ಈ ಕಲಕ್ ಹಳ ಈ ಹಳ್ಳಕ್ಕ ಕಲಕ್ ನೀರ್ ಹೋದ್ವು ಅಂದ್ರ ಅಲ್ಲಿ ಕಲಕ ಬರ್ತಾವ್ರಿ.
ನಿಮ್ಮ ಹೆಸರು?
ಶಂಕರ್ ಚನ್ನಪ್ಪ ಗುಜರೆ ರೀ.
ಸರ್, ಇದು ಎರಡ್ ನೂರ ತೊಂಬತ್ತು ಫೂಟ್ ಬೋರ್ ಹೋಲ್ ಐತ್ರಿ. ಇದರಿಂದ ಹಳ್ಳದ ನೀರು ಬಂದ ಬಾವಿ ಬಂದ ಇದು ಕನೆಕ್ಟ್ ಆಗಾನ ನೀರು ಬಿಡೋದ್ರಿಂದ ಇಲ್ಲಿ ಒಂದು ನೂರ್ ಎರಡ್ ನೂರ್ ರೈತರಿಗೆ ಬಹಳ ಅನುಕೂಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತ ಇನ್ನೂ ಒಂದ್ ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡ್ಲಿ ಅಂತ ಹೇಳಿ ನಾವು ಒಂದ್ ಸ್ವಲ್ಪ ಪ್ರಯತ್ನ ಮಾಡಿ ಇದನ್ನ ಮಾಡಿದೀವಿ.
ಹ್ಮ್
ಬಹಳ ಒಂದ್ ಸ್ವಲ್ಪ ಸಿಂಪಲ್ ಪ್ರಯತ್ನ ಆಗೈತ್ರಿ.
ಹ್ಮ್
ಒಂದ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ಸ್ವಲ್ಪ ಗೌರ್ಮೆಂಟ್ ಏನಾದ್ರಿ ಸಹಕಾರ ಮಾಡಿತಂದ್ರ ಒಂದ್ ಜರ ಹೆಚ್ಚಿನ ರೈತರಿಗೆ ಮತ್ತಷ್ಟ ಇವು ಮೂರ್ ನೂರ್ ಫೂಟ್ ಅಲ್ಲ ಸರ್, ಸಾವಿರ ಫೂಟ್ ಬೋರಿಗಾದ್ರೂ ನೀರ್ ಹೋಗ್ತದ್ರಿ.
ಹ್ಮ್ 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 ಹ್ಮ್
ಅದರಿಂದ ಸಾವಿರ ಫೂಟ್ ಏನದ್ರಿ ಇಲ್ಲಿ ಆಸ್ಪಾಸ್ ಒಂದ್ ಐದ್ನೂರು ಐದು ಕಿಲೋಮೀಟರ್ ಆರು ಏಳು ಕಿಲೋಮೀಟರ್ ತನಕ ನೀರ ಹೋಗ್ತದೆ ಒಂದ್ ಬೋರ್ದಿಂದ.
ಹ್ಮ್ ಒಂದು ಬೋರ್ದಿಂದ.
ಇಡೀ ನಮ್ಮ ಇಲ್ಲಿ ಹತ್ತನೇ ತಾಲೂಕಾದಾಗ ಈ ಬೋರ್ ಹಿಂಗ್ ಬೋರ್ ಯಾವುದು ಈ ರೀತಿ ಒಂದ್ ನೋಡುವಂತದ್ ಏನು ಇಲ್ಲ ರೀ.
ಹ್ಮ್ ಹ್ಮ್
ಅದರಿಂದ ಒಂದ್ ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೀವಿ ಸರ್. ಸರ್ ಸ್ವಲ್ಪ ಅಲ್ಲಿ ಅಲ್ಲಿ ಹಳ್ಳಕ್ಕೆ ಕಟ್ಟಿ ಬಂದರ್ದಿಂದ ಅಲ್ಲಿ ನೀರ್ ದೊಡ್ಡ ಪ್ರಮಾಣದಾಗ ಬಂದರ್ ಕಟ್ಟಿ ಸ್ಟಾಕ್ ಮಾಡಿ ಸ್ವಲ್ಪ ಬೇಗನೆ ನೀರ್ ಒಳಗ ಬೋರ್ನ್ಯಾಗ ಹೋದು ಅಂದ್ರ ರೀ ಜಾಸ್ತಿ ಅನುಕೂಲ ಆತ್ರಿ.
ತಪ್ಪಿಸ್ಬೇಕಾಗೈತ್ರಿ.
ಈಗ ಬಂದರ್ ಇಲ್ಲ ರೀ ಅದಕ್ಕೆ, ಆಗ ನೀರ್ ಹರಿದು ಹೋಗಿ ಬಿಡ್ತದ್ರಿ, ನಿಂದ್ರಲ್ರಿ ಅದ. ಈ ನೀರ್ ಹರಿಬೇಕಂದ್ರ ಒಂದ್ ಎಂಟು ದಿವ್ಸ ಹರಿತಾವ್ರಿ. ಎಂಟು ದಿನದಾಗ ಅದ ನೀರ ಸ್ಟಾಕ್ ಆಗಲ್ರಿ. ಬಂದರ್ ಸ್ಟಾಕ್ ಆಯ್ತಂದ್ರ ಒಂದ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ನಿಂತ್ ನೀರ್ ನಿಂತ ಒಳಗ್ ಹೋಲ್ನ್ಯಾಗ ಸ್ವಲ್ಪ ಜಲ್ದಿ ಇದು ಆಗ್ತತ್ರಿ, ಒಂದ್ ಸ್ವಲ್ಪ ಸ್ಪೀಡ್ ನೀರ್ ಸ್ಟಾಕ್ ಆಗ್ತತಿ.
ಹಳ್ಳ ಲಗೀಜ ಬಂದ್ ಆತಂದ್ರ ನೀರು ಹೋಗುದು ಬಂದ್ ಆಗ್ತದೆ ಹಳ್ಳ ನೀರು.
ಅದ ಒಂದ್ ಸ್ವಲ್ಪ ನಾವು ಕೇಳ್ಕೊಳ್ಳೋದು ಏನಂದ್ರ ಒಂದ್ ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡಿ ಕೊಡ್ಬೇಕಂತ ಕೇಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಚೇತನ್ ವಿಜಯ್ ಗುಜರಿ.
ಇಲ್ಲಿ ಬಂದ್ ಮಾಡ್ರ ಬರ್ತಾವ್ರಿ.
ಏ ಆಟ ಕೆದ್ರದು ಏನಾಗಲ್ರಿ, ಬರೀ ನಮ್ಗೆ ಇಲ್ಲಿ ಬಂದರ್ ಸ್ಟಾಕ್ ಆದ್ರ.